ನಮ್ಮ ಸಿದ್ದರಾಮ ಸಾಹೇಬರು, DK ಸಾಹೇಬರು ಮನಸ್ಸು ಮಾಡಿ ಸ್ವಲ್ಪ ಬಡವ್ರಿಗೆ ಒಂದು ಸರ್ಕಾರಿ ಜಾಗಗಳನ್ನ ಗುರುಸಿ, ಯಾಕಂದರೆ ಸುಮಾರು ಎಕರೆಗಳು ಹಾಕೊಂಡವ್ರೆ, ಅದನ್ನು ಬಿಡಿಸಿ ಬಡವ್ರಿಗೆ ಯಾರಿಗಾನ ಒಂದು ಸೈಟ್ಗಳು ಕೊಟ್ಟರೆ ಮುಂದಿನ ದಿನದಲ್ಲಿ.
ಡಿಎಸ್ಎಸ್ ಭೀಮಾವಾದ ರಾಜ್ಯ ಸಂಚಾಲಕರಾದ ಬಿ.ಎನ್. ವೆಂಕಟೇಶ್ ಅವರು ಹುಟ್ಟುಹಬ್ಬವನ್ನು ತಮ್ಮ ಕುಟುಂಬದ ಸದಸ್ಯರು ಹಾಗೂ ನೂರಾರು ಅಭಿಮಾನಿಗಳ ಸಮ್ಮುಖದಲ್ಲಿ ಕೇಕ್ ಕತ್ತರಿಸುವ ಮೂಲಕ ಸರಳವಾಗಿ ಆಚರಣೆ ಮಾಡಿಕೊಂಡರು.
ಕೇಕ್ ಮೇಲೆ ಬೀಳ್ತಾ ಇದೆ.
ಸಾದರಮಂಗಲ ಬಳಿ ಹಮ್ಮಿಕೊಳ್ಳಲಾಗಿದ್ದ ಹುಟ್ಟುಹಬ್ಬ ಆಚರಣೆಯಲ್ಲಿ ಮುಖಂಡರು, ಸಂಘಟನೆಯ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಪಾಲ್ಗೊಂಡು ಬಿ.ಎನ್. ವೆಂಕಟೇಶ್ ಅವರನ್ನು ಅಭಿನಂದಿಸಿ ಶುಭಾಶಯ ಕೋರಿದರು.
ಏನು ಬಡವ ಕುಟುಂಬದವ್ರು ಯಾರನ್ನ ಡೆಲಿವರಿ ಆದರೆ 3,000 ರೂಪಾಯಿ, ಆಮೇಲೆ ಬಡವರಿಂದ ಯಾರನ್ನ ತೀರೋದ್ರೆ 3,000 ರೂಪಾಯಿ ಅಂತೇಳಿ ಇವತ್ತ ಒಂದು 200-250 ಜನಕ್ಕೆ ನಾವು ನಮ್ಮ ಚಳುವಳಿ ಯಾರು ಮೆಂಬರ್ಶಿಪ್ ಆಗಿರ್ತಾರೋ ಅವಕ್ಕೆಲ್ಲ ಕೊಟ್ಕೊಂಬಂದಿದ್ದೀರಿ.
ನಂತರ ಮಾತನಾಡಿದ ಅವರು, ಏಪ್ರಿಲ್ 14 ವಿಶ್ವರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 134ನೇ ಜನ್ಮದಿನವನ್ನು ಅಂಬೇಡ್ಕರ್ ಹಬ್ಬವಾಗಿ ನಮ್ಮ ಸಂಘಟನೆಯಿಂದ ಆಚರಣೆ ಮಾಡಲಾಗಿದ್ದು, ಡಾಕ್ಟರ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಬೆಳ್ಳಿ ರಥದಲ್ಲಿಟ್ಟು ಗಾಂಧಿನಗರ ವೈಟ್ಫೀಲ್ಡ್ನಿಂದ ಮೆರವಣಿಗೆ ಹಾಗೂ ಬೈಕ್ ರ್ಯಾಲಿ ಹಮ್ಮಿಕೊಳ್ಳಲಾಗುವುದು ಎಂದು ತಿಳಿಸಿದರು.
ಆ್ಯಕ್ಚುಲಿ ಬುಕ್ಸ್ಗಳು ರೆಡಿ ಆಗ್ತಾಯಿದೆ. ಸುಮಾರು ಒಂದು 50,000 ಬುಕ್ಸು ಬಿಡುಗಡೆ ಆಗ್ತಾಯಿದೆ. 14ನೇ ತಾರೀಕು ಮುಗಿದ ಮೇಲೆ ಸ್ಕೂಲು, ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಯಾವತ್ತು ಸ್ಕೂಲ್ ಓಪನ್ ಆಗ್ತದೆ, ಸ್ಕೂಲ್ ಒಳಗಡೆನೇ ಹೋಗಿ ನಮ್ಮ ಜಿಲ್ಲಾ ಸಂಚಾಲಕರು ಯಾರು ಆ ಭಾಗದಲ್ಲಿ ಲೀಡರ್ಗಳಿರ್ತಾರೋ ಅವ್ರು ಹೋಗಿ ಸ್ಕೂಲ್ ಮಕ್ಕಳನ್ನ ಗುರುಸಿ ಬಡವ್ರಿಗೆ ಕೊಡ್ಬೇಕಂತೇಳಿ ನಮ್ಮ ಆಸೆ. ಯಾಕಂದರೆ ಒಂದು ಪೆನ್ ತಕ್ಕನಕ್ಕೂ ತುಂಬ ಕಷ್ಟ ಇರೋದು, ಒಂದು ಬುಕ್ಸ್ ತಕ್ಕನಕ್ಕೂ. ಯಾಕಂದರೆ ನಾವು ಓದೋ ಕಾಲದಲ್ಲಿ ನಮ್ಮ ಮನೇಲಿ ಒಂದು ಬುಕ್ಸ್ ಕೊಡೋಸಕ್ಕೂ ಯತ್ನ ಇರಲಿಲ್ಲ. ತುಂಬ ಕಷ್ಟ ಬಿದ್ದು ನಾವು ಓದಿರೋದು. ಅದರಿಂದ ಮುಂದಿನ ಮಕ್ಕಳಿಗೆ ಏನಾದರೂ ನಮ್ಮ ಚಳುವಳಿಯಿಂದ ಒಳ್ಳೇದಾಗಬೇಕು ಅಂತೇಳಿ ನಾವು ತೀರ್ಮಾನಗಳು ತಗೊಂಡಿದ್ದೀರಿ. 14ನೇ ತಾರೀಕು ಏನು ವೈಟ್ ಫೀಲ್ಡು ಬೆಂಗಳೂರು ಪೂರ್ವ ತಾಲೂಕಿಂದ ಇದು ಗಾಂಧಿಪುರದಿಂದ ಇದು ಮಾಡ್ಕೊಂಡು ಅಲ್ಲಿಂದ ಬೆಳ್ಳಿ ರಥ, ತಮಟೆ, ಬೈಕ್ ರ್ಯಾಲಿಗಳು ಮುಖಾಂತರ ಸುಮಾರು ಒಂದು 20 ಹಳ್ಳಿ ನಮ್ಮದು ಎಲ್ಲೆಲ್ಲಿ ಗ್ರಾಮ ಶಾಖೆ ಐತೆ ಅಲ್ಲೆಲ್ಲ ಬಾಬಾ ಸಾಹೇಬ್ರು ಹೂವು ಹಾಕೊಂಡು, ಆಮೇಲೆ ಜೈ ಭೀಮ್ ನಗರ ಕನ್ಮಂಗಲದಲ್ಲಿ ಬಾಬಾ ಸಾಹೇಬರು ಪುತ್ಬೇಕು ಹಾರ ಹಾಕೊಂಡು, ಅಲ್ಲಿಂದ ಹೊಸಕೋಟೆ ತಾಲೂಕು ಕಚೇರಿ ಮುಂದೆ ಹಾಕಿ, ಅಲ್ಲಿಂದ ಭಕ್ತರಹಳ್ಳಿ ಕಾಸರ.
ಈ ಸಂದರ್ಭದಲ್ಲಿ ಭೀಮಾವಾದ ದಲಿತ ಸಂಘರ್ಷ ಸಮಿತಿ ರಾಜ್ಯ ಕೋರ್ ಕಮಿಟಿ ಅಧ್ಯಕ್ಷ ಸಿದ್ಧಾರ್ಥ್ ಸಿಂಗೆ, ರಾಜ್ಯ ಸಂಘಟನಾ ಸಂಚಾಲಕರಾದ ಸಂಜೀವ್ ಕಾಂಬ್ಳೆ, ಡಿ ಸಿದ್ದರಾಜು, ಕೆ ಕುಮಾರ್, ಬಾಬು ಸೇರಿದಂತೆ ನೂರಾರು ಕಾರ್ಯಕರ್ತರು ಹಾಜರಿದ್ದರು.
2025ರಲ್ಲಿ ಹುಟ್ಟುಹಬ್ಬವನ್ನು ನಮ್ಮ ರಾಜ್ಯ ಎಲ್ಲ ಜಿಲ್ಲಾ ಸಂಚಾಲಕರು, ಎಲ್ಲ ನಮ್ಮ ಭೀಮ ಬಂಧನಗಳು ಎಲ್ಲರೂ ಬಂದು ಏನಿವತ್ತು ನಮ್ಮ ಬೆಂಗಳೂರು ಪೂರ್ವ ತಾಲೂಕಲ್ಲಿ ಬೆಳಗ್ಗೆ 12ರಿಂದ ಇವತ್ತು ಹುಟ್ಟುಹಬ್ಬನ ಆರೈಸ್ತಾರೆ.
ಭೀಮಾವಾದ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕರಾದ ಬಿ.ಎನ್.ವೆಂಕಟೇಶ್ ಪ್ರತಿಕ್ರಿಯೆ ನೀಡಿದರು.
ಅದರಿಂದ ಏನು ನಮ್ಮ ಚಳುವಳಿಗೆ ಏನಾದರೂ ಒಂದು ನಾವು ಬಾಬಾ ಸಾಹೇಬ್ರ ಕನಸು, ಅವರ ನೆನಸು. ಯಾಕಂದರೆ ಪ್ರತಿ ಒಬ್ಬರು ತುಂಬ ನೋವಿನಿಂದ ಬದುಕ್ತಾ ಇದ್ದಾರೆ. ಅದನ್ನೆಲ್ಲ ಬಾಬಾ ಸಾಹೇಬರು ಎಷ್ಟೋ ಹೋರಾಟಗಳು ಮಾಡಿ ಅವರ ಕನಸುಗಳನ್ನ ನೆನಸು ಮಾಡೋ ದಿನಗಳು ಇವತ್ತು ಬಂದಿದೆ ಅಂತ ನನಗೆ ಒಂದು ಖುಷಿಯಾಗಿದೆ. ಇವತ್ತು ನಂದು ಹುಟ್ಟುಹಬ್ಬ ಅಂತ ನಾವಿಲ್ಲ, ನಾವು ಹುಟ್ಟುಹಬ್ಬ ಮಾಡೋ ಖುಷಿಯಲ್ಲಿಲ್ಲ. ಎಲ್ಲ ನಮ್ಮ ಜಿಲ್ಲಾ ಸಂಚಾಲಕರು ಎಲ್ಲರೂ ಇಲ್ಲ ಮಾಡಬೇಕು ಅಂತೇಳಿ ಅವರ ಆದೇಶದ ಮೇಲೆ ಬಂದು ಅವ್ರ ಖುಷಿಯಿಂದ ಹುಟ್ಟುಹಬ್ಬನ ಹಾರೈಸಿದ್ದಾರೆ. ಏನು ನಮ್ಗೆ ಮುಂದಿನ ದಿನಗಳಲ್ಲಿ 14 ಬಾಬಾ ಸಾಹೇಬರು ಹುಟ್ಟಿದ ದಿನ ನಮಗೆ ಉಗಾದಿ ಹಬ್ಬ ಅಂದರೆ 14ನೇ ತಾರೀಕು ನಮ್ಮ ಹುಟ್ಟಿದಬ್ಬ ಅಂತ ನಾನು ಅದನ್ನು ಮನಸ್ಫೂರ್ತಿ ಒಪ್ಕೊತೀನಿ. ಯಾಕಂದರೆ ಎಲ್ಲ ನಮ್ಮ ಜಿಲ್ಲೆ, ಸ್ಟೇಟು ಎಲ್ಲರೂ 14ನೇ ತಾರೀಕು ಪ್ರತಿಯೊಬ್ಬರು ಮನೆಯಲ್ಲಿ ಬಾಬಾ ಸಾಹೇಬ್ರ ಫೋಟೋ ಇಕ್ಕಿ, ಪ್ರತಿಯೊಬ್ಬರು ಬಾಬಾ ಸಾಹೇಬ್ರ ಅದರ ಮುಂದೆ ಪೂಜೆ ಮಾಡಿ.